ಇಷ್ಟು ನೀಚ್ ಹೆಂಗ್ಸ್ ಅಂತೇಳಿ ನಾನು ಅಂದ್ಕೊಂಡಿದ್ದಿಲ್ಲ.
ಯಾರ ಏನಾತ?
ಇನ್ನೇನಾಗ್ಬೇಕ್ರಿ, ಈಗ ಅಚಾನಕ್ ಅಚಾನಕ್ ಜೋಳ ಸಣ್ಣ ಸಾಣಿಗೆ ತಗೊಳಕ್ ಹೋಗಿದ್ದಕ್ಕೆ ವಿಚಾರ ಗೊತ್ತಾತ ಹೊರತು ಇಲ್ಲ ನನಗೆ ಗೊತ್ತೇ ಹಾಕಿದ್ದಿಲ್ಲ. ಭಾಳ ಒಂಥರ ಮನ್ಸಿಗೆ ಬೇಜಾರಾಗಕತ್ತೈತ್ರಿ.
ಯಾಕೆ ಏನಾತ? ನೀ ಏನು ಹೇಳಲಿಲ್ಲ ನನಗೆ ಅರ್ಥ ಆಗುದಾರ ಹೆಂಗ ಹೇಳ ಏನಾತ? ಯಾ ಸಾಣಿಗೆ ತಗೊಳಕ್ ಹೋಗಿದ್ದೆ ಅಂದಿ, ನಮ್ಮ ಅತ್ತಿಗೆಮ್ಮ ಏನಾರ ಅಂದ್ಲನ? ಆಕಿ ಬುದ್ಧಿ ನಿನಗೆ ಗೊತ್ತಲ್ಲ, ಏನು ಸಾಣಿಗೆ ಕೊಡಲ್ಲ ಅಂದ್ಲನ? ಬಿಡು, ಹಾಳಾಗಿ ಹೋಗ್ಲತ್ತಾಗ ಒಂದು ಸಾಣಿಗೆ ತಂದ್ರ ಆತ.
ಹೋಗ್ರಿ, ಯಾ ಸಾಣಿಗೆ ಸಾಣಿಗೆಲ್ಲ ಸಂಸಾರನ ಹಾಳು ಮಾಡಕ್ ಹೊಂಟಿದ್ರು ನಿಮ್ಮ ಅತ್ತಿಗೆಮ್ಮ, ಗೊತ್ತನ? ನಿಮ್ಮ ಅಣ್ಣಾರ ಮಾವಾರ ಇಲ್ಲಿಗೆ ಬರ್ತಾರ ಹೋಗ್ತಾರ ಇಲ್ಲ? ನಿಮಗೇನಾರ ನಾನು ಯಾವತ್ತರ ಅವ್ರ ಜೊತೆ ಕೆಟ್ಟದಾಗ ನಡ್ಕೊಂಡೇನಿ ಅಂತ ಅನ್ನಿಸ್ತಾ? ಅವ್ರು ನನ್ನ ಜೊತೆ ಕೆಟ್ಟದಾಗ ಅದಾರ ಅಂತ ನಿಮ್ಗೆ ಅನ್ನಿಸ್ತಾ?
ಏ ತೆಗೆ, ಏನು ಮಾತಾಡೋದದು?
ಆ ನೋಡ್ರಲ್ಲಿ ನಿಮ್ಮ ಅತ್ತಿಗೆಮ್ಮ ಹೇಳತ್ತಾರ ನಾನು ಅವ್ರನ್ನ ಇಟ್ಕೊಂಡೇನಂತೆ, ಅವರು ನನ್ನ ಜೊತೆಗೆ ಏನ ನಡ್ಸ್ಯಾರಂತ, ಅವ್ರು ನಮ್ಮ ಮನೆಗೆ ಬರ್ಲಿ ಅಂತಾನೆ ನಾವು ಬೇರೆ ಮನೆ ಮಾಡೇನಂತ, ಅವ್ರಿಗೆ ನಂದು ಸಂಬಂಧ ಸಲೀಸಕ್ಕೆ ಸಾಗ್ಲಿ ಅಂತೇಳಿ ನಾ ಬೇರೆ ಮನೆ ಮಾಡ್ಕೊಂಡದೇನಂತ. ಎಂತ ಮಾತು ಕೇಳಬಾರ್ದು, ಕಿವಿಗೆ ಬಿದ್ದು ಬಿಡ್ತು ನನಗೆ.
ಅಯ್ಯೋ ದೇವ್ರೆ, ಈ ನಮ್ಮ ಅತ್ತಿಗೆಮ್ಮಗೆ ಏನು ಬರಬಾರ್ದು ಬಂತಂತ ಹಂಗಂದ್ರ? ನಿನ್ನಿದ್ರಿಗೆ ಅವರೇ ಅಂದ್ರ ಈ ಮಾತನ್ನ?
ಇಲ್ರಿ, ಈ ಮಾತು ಬರೀ ನಿಮ್ಮ ಅತ್ತಿಗೆಮ್ಮ ಒಬ್ರೇ ಅಂದಿಲ್ಲ, ನಿಮ್ಮ ಅಣ್ಣನ ಮಗಳು ತಾಯಿ ಮಗಳು ಇಬ್ರು ಸೇರಿ ಮಾತಾಡ್ಕೊಂಡಾರ ಗೊತ್ತಾ? ಎಂತ ಕೆಟ್ಟ ತು ಅಲ್ಲ, ಅವ್ರೇನ ಹಾಳಾಗೋಲ್ಲ ಅವ್ರ ಬುದ್ಧಿ ಅಷ್ಟು, ನಿಮ್ಮ ಅಣ್ಣನ ಮಗಳಿಗಿರೋ ಬುದ್ಧಿ ಬೇಡ. ಹಾ, ನನಗೂ ಆಕಿಗೂ ಏನ್ ದೊಡ್ಡ ವಯಸ್ಸಿನ ನಂತರ ಹೆಂಗದು ಮಾತಾಡೋದು? ಆಕಿಗೆ ಅಪ್ಪ ಆದ್ಮೇಲೆ ನನಗೂ ಒಂದು ತಂದೆ ಸಮಾನ ಅಲ್ಲನ?
ಏನ ನಮ್ಮ ಅಣ್ಣನ ಮಗಳ? ಆಗ ಆಕೆ ಇಂಥವೆಲ್ಲ ವಿಚಾರ ಮಾಡಂಗಿಲ್ಲ.
ಆ ಸುಮ್ನಿರಿ, ನೀವ್ ಅನ್ಕೊಂಡಿರೋದಷ್ಟೇ. ಆಕಿ ಇಂಥವೆಲ್ಲ ವಿಚಾರ ಮಾಡಂಗಿಲ್ಲ ಪಾಪ, ವಿಚಾರ ಎಲ್ಲ ಮಾಡಿದ್ದಕ್ಕೇನೆ ಮಾತು ಬಂದಿದ್ದಲ್ಲೇ. ನಿಮ್ಮ ಅಣ್ಣನ ಸೊಸಿ ಅವ್ರವ್ ನೋಡಕ್ ಬಂದಿದ್ದಕ್ಕೆ ಇವ್ರು ನಿಮ್ಮ ಅತ್ತಿಗೆ ಜಗಳ ಮಾಡ್ಯಾಳ, ಅದಕ್ಕೆ ರಾಜಾರೋಷವಾಗಿ ಹಾಲ್ನಾಗ ನಿಂತ್ಕೊಂಡು ಎಲ್ಲರಿಗೂ ಕೇಳುವಂಗ ನೀವು ತಾಯಿ ಮಗಳಿಗೆ ಹಿಂಗೆಲ್ಲ ಮಾತಾಡಿದ್ರಿಲ್ಲ ಅಂತೆಲ್ಲ ಒದರಾಡಿ ಹೇಳಿದ್ದಕ್ಕೆ ನಿಮ್ಮ ಅತ್ತಿಗೆ ಬಾಯಾಗಿಂದ ಒಂದು ಮಾತು ಬರಲಿಲ್ಲ ಗೊತ್ತನ? ತಪ್ಪಿದ್ದಲ್ಲೇ ಸುಮ್ಮನಿದ್ರು. ಎಷ್ಟು ಬೇಜಾರಾತ ನನಗೆ ನಿಮ್ಮ ಅತ್ತಿಗೆ ಮಾತಿಂದ ಎಷ್ಟು ನೋವಾಗಿದ್ದ, ನಿಮ್ಮ ಅಣ್ಣನ ಮಗಳ ಮಾತಿಂದನೂ ಅಷ್ಟೇ ನೋವಾಗೈತೆ. ಇನ್ಮೇಲೆ ನಾನು ಇವರಿಬ್ಬರನ್ನೂ ಮಾತಾಡ್ಸಕ್ ಹೋಗಲ್ಲ, ನಿಮ್ಮ ಅಣ್ಣನ ಸಹ ನಾ ಮಾತಾಡ್ಸಕ್ ಹೋಗಲ್ಲ. ಯಾಕೆ ಬೇಕು ಸುಮ್ಮನೆ ಮಾತಾಡ್ಸೋದು? ಇಲ್ಲದ ಸಂಬಂಧ ಇಲ್ಲಿ ಇವತ್ತು ಇವತ್ತು ಈ ಮನ್ಯಾಗ ಅಂದಾರ, ತಾಯಿ ಮಗಳು ಮಾತಾಡ್ಕೊಂಡಾರ, ನಾಳೆ ಊರಾಗ ಕೇಳೋಂಗಂದ್ರೆ ಯಪ್ಪ ದೇವ್ರೆ. ಮೊದ್ಲೇ ನಿಮ್ಮ ಅಣ್ಣ ಈಗಾಗಲೇ ಒಂದ್ಸಲ ಇಂಥದ್ ಮಾಡಿ ಸಿಕ್ಕೊಂಡಾರ, ಹಂಗಾರೆ ಹರೆ ದುಡ್ಗ್ಯಾರ ಕೊಟ್ಟು ಇದ್ದಿದ್ದಕ್ ಬಿಡು ಅಂತೇಳಿ ನಾನು ಅದೇ ದೃಷ್ಟಿ ಒಳಗೆ ಜನ ನೋಡಕತ್ರ ನಾನು ಜೀವದರ್ಸ್ಲೇ ಇರಂಗಿಲ್ಲಪ್ಪ, ನಾ ಜೀವದರ್ಸ್ಲೇ ಇರಂಗಿಲ್ಲ. ನಂಗೆ ಎಷ್ಟು ಬೇಜಾರಾತ್ ಗೊತ್ತೇನ್ರಿ?
ಅಲ್ಲ, ಎಷ್ಟು ಧೈರ್ಯ ಇದ್ರೆ ನಮ್ಮ ಅತ್ತಿಗೆ ಈ ಮಾತಂತಾಳ? ಹಾ, ನಮ್ಮ ಅಣ್ಣನ ಮಗಳು ಅಂದಾಳ ಅಂದ್ರೆ ನನಗೆ ಭಾಳ ವಿಚಿತ್ರ ಆತ್ ಬಿಡಿ ಇದು. ಛೀ, ಅಲ್ಲ, ಯಾರು ನಂಬಕ್ ಯಾರನ್ನ ಬಿಡ್ಬೇಕು ನನಗಂತೂ ಗೊತ್ತಾಗೋಲ್ತ. ಮಾಡ್ತೀನಿ ತಡಿ, ಮಾಡ್ತೀನಿ.
ಒಬ್ರೇ ಮಾತಾಡ್ಬೇಡ್ರಿ, ಮೊದ್ಲು ಹೋಗಿ ನಿಮ್ಮ ಅಕ್ಕನ ಕರ್ಕೊಂಬರ್ರಿ. ನಿಮ್ಮ ಅಕ್ಕನ ಕರ್ಕೊಂಬಂದು ಕುತ್ಕೊಂಡು ಮಾತಾಡ್ರಿ, ಏನಿದು ಇದು ಮಾತಾಡಿದ್ ಸರಿನಾ ಅಂತೇಳಿ. ಇಲ್ಲ ನಿಮ್ಮ ಅಕ್ಕನ ಮನೆಗೆ ನಡ್ರಿ, ನಾನು ಬರ್ತೀನಿ. ಅಂತದ್ ಏನ್ ಕಣ್ಣಿಲ್ಲ ಕಂಡಾರ ಅಂತ ಕೇಳ್ತೇನೆ ನಿಮ್ಮ ಮಗಳಿಗೆ, ಅವ್ರ ಮಗಳಿಗೆ ಕೇಳ್ತೀನಿ ನಾನು ಏನಂತದ್ ಕಣ್ಣಲ್ಲಿ ಕಂಡಾಳ ಅಂತೇಳಿ.
ನೋಡು, ನಮ್ಮ ಅತ್ತಿಗೆ ಅಂದಿರ್ಬೋದು, ನನಗೆ ಯಾಕ ಆ ಹುಡುಗಿ ಮ್ಯಾಗ.
ಆ ಹುಡುಗಿ ಅಂದತಿ ಅನ್ನೋದೊಂದ ನನಗೆ ಯಾಕ ಸ್ವಲ್ಪ ಅನುಮಾನ. ಆಕೆ ಹಂಗೆ ಮಾತಾಡಕ್ಕೆಲ್ಲ ಆದ್ರೂ ಇರ್ಲಿ, ಕೇಳ್ತೇನೆ. ಈಗ ಅಲ್ಲಿ ಮನೆಗೆ ಬರಕ್ಕೆ ಹೇಳ್ತೇನೆ. ನಾ ನಮ್ಮ ಅಕ್ಕನ ಮನೆಗೆ ಹೋಗಲ್ಲ, ಅವರಿಗೆ ಇಲ್ಲಿ ಬರಕ್ಕೆ ಹೇಳ್ತೇನೆ ತಡಿ. ಬಾ, ಹೋಗಿ ಮಾತಾಡೋಣ ಬಾ, ಏನಂತ ಕೇಳೋಣ ಬಾ ರಾಡಿ. ಅಲ್ಲ, ಮಾವರ್ ಫೋನ್ ಮಾಡಿದ್ರಲ್ಲ ಇವತ್ತು, ನಿಮ್ಮ ಅತ್ತಿಯವ್ರು ಬರತ್ತಾರ ನೋಡಪ್ಪ ಮನೆಗೆ ಅಂತೇಳಿ, ಎಲ್ಲದಾರ?
ಬಂದಿದ್ರು, ಒಂದ್ ನಿಮಿಷನೂ ನಿಂದ್ರಕ್ ಬಿಡ್ಲಿಲ್ಲ ಪಾಪ ನಮ್ಮವ್ವ. ಅಲ್ಲಿಂದ ಇಲ್ಲಿ ಮಟ್ಟ ಬಂದ್ ಮಮ್ಮಿ ಒಂದ್ ಕಪ್ ಚಾ ಅಲ್ಲ, ಒಂದ್ ಹೊಟ್ಟೆ ನೀರು ಕುಡಿಲಾರ್ದ ಹೋದ್ಲಿ ಇಲ್ಲಿಂದ.
ಯಾಕೇನಾತ?
ಏನೇನಾತ್ ಗೊತ್ತಾ? ಅದನ್ನ ಈಗ ತೆಗಿಯೋ ಕೆಲ್ಸ ಇತ್ತ? ಅದನ್ನ ಈಗ ಮಾತಾಡೋ ಅವಶ್ಯಕತೆ ಇತ್ತ ಅಂತ ಕೇಳ್ತಾ ಇದೀನಿ ನಾನು. ನಾನು ನೀವು ತಗೊಂಡ್ ನಿರ್ಧಾರಕ್ಕೆ ನಮ್ಮವ್ವ ನಮ್ಮಪ್ಪ ಏನ್ ಮಾಡ್ಬೇಕು? ನಮ್ಮ ಇಷ್ಟ ಅದು, ನಾವಲ್ಲಿ ಹೋಗ್ಬೇಕನ್ನಿಸ್ತಾ ಹೋಗೇವಿ. ನಾನ್ ನಿಮ್ಮನ್ನ ಕರ್ಕೊಂಡು ಹೋಗಿದ್ದು, ಅದಕ್ಕೆ ನಮ್ ಜೊತೆ ಮಾತಾಡ್ಬೇಕ ಹೊರತು ಅದನ್ನ ಅಲ್ಲಿ ಹೇಳಿ ಡಿಸ್ಕಸ್ ಮಾಡಿ ಜಗಳ ಮಾಡೋ ಕೆಲ್ಸ ಇತ್ತ?
ಹೇಳವಾ.
ಲೇ ತಾಯಿ, ನಾನು ಕುಂತೇನಿ, ಯಾಕ ಏನಂತ ಒಂದು ಮಾತು ಕೇಳಲಿಲ್ಲ ನೀನು. ಏಕಾಏಕಿ ಅತ್ತಿ ಬಂದಾಳನ್ನಂತ ವಿಚಾರ್ಸಕ್ ಹೋಗಿಯಲ್ಲ ನೀನು. ಇದೇ ನನಗೆ ಬೇಜಾರಾಗಕತ್ತಿರೋದು. ನನ್ನ ಮಗ ಆಗಿ ನೀನು ನನ್ನ ಮಗ ಆಗಿ ಉಳ್ದೇ ಇಲ್ಲ ನೀನು. ಈಕಿ ಎಲ್ಲದ ಸಲದ ನನ್ನ ಮ್ಯಾಗ ಹೇಳಿ ನನ್ನ ಗಂಡ ನನ್ನ ಜಾಡಿಸೊದ್ದು ಹೋದ ಗೊತ್ತನ? ಹೆಂಗ ನೋವಾತ್ ನನಗೆ. ನನ್ನ ಮಗಳ ಮ್ಯಾಗೂ ಇಲ್ಲದನ್ನ ಹೇಳ್ಬಿಟ್ಲು. ಆ ಶಿವಲಿಂಗನ ಹೆಂಡತಿ ಆ ಗೌರಿಗೆ ನನಗೆ ತಂದಿಟ್ಬಿಟ್ಲು. ದೊಡ್ಡ ಜಗಳ ಆಕತಿ ಈಗ, ಅಷ್ಟು ಮಟ್ಟಕ್ಕೆ ತಂದಿಟ್ಟಾಳಿಕೆ ಗೊತ್ತೈತೇನ? ನೀವು ಮಾಡಿದ್ದನ್ನೇ ನಾನು ಹೇಳಿದ್ದು, ನಾನೇನು ಹುಟ್ಟಿಸ್ಕೊಂಡು ಹೇಳಿಲ್ಲ.
ಏನದ? ಏನವ ಅದ? ಏನೇ ಅದ?
ಆ ಅತ್ತಿಯವರು ಅನುಮಾನ ಪಡ್ತಾ ಇದಾರ, ಅನುಮಾನ. ಏನಂದ್ರೆ ನಿಮ್ಮ ಅಪ್ಪಗೂ ಆ ಗೌರಿ ಅವರಿಗೂ ಇಬ್ರಿಗೂ ಸೇರಿಸಿ ಅನುಮಾನ ಪಡ್ತಾ ಇದಾರ. ಅದನ್ನ ಅವ್ರು ಮಾತಾಡ್ತಾ ಇದ್ರು, ನಾನು ಕೇಳಿಸ್ಕೊಂಡಿದ್ದೆ, ಹೇಳಿದೆ ಮಾವರ ಮುಂದೆ, ಹಿಂಗೆ ಹಿಂಗೆ ಮಾಡ್ತಾರೆ ನೋಡ್ರಿ ಅತ್ತಿಯರು ಅಂತೇಳಿ. ಅದ್ರಾಗ ಏನ್ ತಪ್ಪೈತಿ? ನಾನೇನು ಹುಟ್ಟಿಸ್ಕೊಂಡು ಹೇಳಾಕತ್ತೀನಿ?
ಯವ್ವ, ಯಾವಾಗ ಬೇ ನೀ ಸುಧಾರ್ಸುದು? ಯಾವಾಗ ನೀ ಜೀವನದ ಬುದ್ಧಿ ಕಲಿಯೋದು? ಯಾವಾಗ ನೀ ಶಾಣೆ ಆಗೋದು? ಯಾವಾಗ ಎಲ್ಲರೂ ಚಂದಿರ್ಲಿ ಅಂತ ಬಯಸೋದು? ಏನು ಹೊಲಸು ಬುದ್ಧಿ ಬೇವ ನಿಂದ? ಅಲ್ಲ, ಇದನ್ನ ಹೆಂಗಾರ ವಿಚಾರ ಮಾಡಿಬೇ ನೀನ?
ಬಾಯಿ ಮುಚ್ಕೊಂಡಿರೋ ಸಾಕು. ನಾನೇನು ಅಂದಿದ್ದಿಲ್ಲ ಇನ್ನು, ನಾನು ಅಂದೂ ಇಲ್ಲ. ನಾ ಇನ್ನು ಇನ್ನು ಹಿಂಗಿರ್ಬೋದನ್ನ ನಾ ಏನೋ ಒಂದು ನನ್ನ ಮನಸ್ಸನ್ನ ನಾನು ಅನ್ಕೊಂಡು ನನ್ನ ಮಗಳ ಕಡೆ ನಾನು ಮಾತಾಡ್ತೇನೆ. ಇದನ್ನ ಹೇಳೋ ಕೆಲಸ ಏನೈತಿ ನಿನ್ನೆ ಅಂತಿದ್ದೆ. ನಾನು ಹೇಳ್ತಿದ್ದಿಲ್ಲ, ನೀವು ನಮ್ಮ ಅವ್ವಗೆ ಅವಮಾನ ಮಾಡಿದ್ದಕ್ಕೆ ಸಿಟ್ಟಿಗೆದ್ದು ಬೇಕಂತ ಹೇಳಿದ್ದು. ನೋಡು, ಸಸಿಯಾಗಿ ಮನೆಗೆ ಬೆಂಕಿ ಹಚ್ಚೋದಿಕ್ಕೆ. ಹಾ, ಇನ್ಮೇಲೆ ಈ ಮನೆ ಸಸಿಯಾಗಿರಕ್ ನಂಗೂ ಇಷ್ಟ ಇಲ್ಲ. ಏನ್ರಿ, ನನ್ನ ಮನೆಗೆ ನನ್ನ ತಂದೆ ತಾಯಿ ಒಂದು ನಿಮಿಷ ಬಂದು ಹೋಗಕ್ ನೆಮ್ಮದಿ ಇಲ್ಲ ಅಂದಮೇಲೆ ಅಂತ ಮನೆ ಒಳಗೆ ನಾನು ಹೆಂಗಿರ್ಲಿ? ನಾನು ಅದನ್ನ ನಿಮ್ಮ ಹತ್ರ ಕೇಳ್ತಾ ಇದೀನಿ. Shantakka ಯವ್ವ, ಆ ಹನಿಮಿ ಹನಿಮಿ ರೊಕ್ಕ ಕೊಟ್ಟು ಜಂಪರ್ ಒಯ್ಬೇಕು ಬೇಡ, ಹಂಗ ಹೋಗ್ಬಿಟ್ಟಾಳ. ಆಕಿ ಮನೆಗೆ ಹೋಗಿದ್ದೆ ರೊಕ್ಕ ಕೇಳಕ. ಕೊಟ್ಲನ್ ಬಿಡಾಡಿ? ಅಯ್ಯೋ, ಏನು ಕೊಡ್ತತೆ, ನಮ್ಮ ಮನ್ಯಾಗ ಇಲ್ಲ, ಅದೇನೋ ಫಂಕ್ಷನ್ಗೆ ಅಂತ ಹೋಗ್ಯಾಳಲ್ಲ, ಇನ್ನೂ ಬಂದಿಲ್ಲ ಅಂತೇಳಿ ಅನ್ಕೊಂಡು ಚಾವಿ ಹಾಕಿತ್ತಲ್ಲ ಮನಿ, ಬಂದೆ ಸುಮ್ಮನೆ.
ಪವಿತ್ರ, ಪವಿತ್ರ, ಬಾಯ್ಲಿ ಒಂಚೂರು, ನಿನ್ ಜೋಡಿ ಮಾತಾಡ್ಬೇಕು, ಬಾಯ್ಲಿ.
ಶಿವಲಿಂಗ, ಯಾಕ್ಲ ಏನಾತ? ಹಂಗೆ ಬಾಯ್ ಮಾಡಕತ್ತಿ? ಅಯ್ಯೋ ಗೌರಿ, ಎದಕ್ಕ ವಾಳಾಕತ್ತಿ?
ಹೆಂಗ ಅಂತಾಳವ ನಿನ್ ಕಣ್ಣಿಗೆ ನನ್ನ ಹೆಂಡತಿ ಹೆಂಗ ಕಾಂತಾಳ?
ಎದಕ್ಕಕ್ಕ ಏನಾತ?
ಮತ್ತಿನ್ನೇನ? ಅಲ್ಲ, ನಿಮ್ಮ ಅವನ ಜೊತೆ ಸೇರ್ಕೊಂಡು ನೀನು ಮಾತಾಡಿದೆ ಅಂತಲ್ಲ. ಅಲ್ಲ, ನೀ ಮಾತಾಡಿದ ಕರೆನ ಸುಳ್ಳ ನಂಗೆ ಇನ್ನೂ ಪೂರ ಪಕ್ಕ ಗೊತ್ತಿಲ್ಲ, ಆದ್ರೆ ನೀನು ಕೇಳಾತೀನಿ. ಅತ್ತಿಗೆಮ್ಮ ನಿನ್ನ ಇದ್ರಿಗೆ ಅನ್ಬಾರ್ದು ಮಾತೆ ಅಂದ್ರಂತಲ್ಲ, ಅದಕ್ಕೆ ನೀನೇನು ಉತ್ತರ ಕೊಟ್ಟಿ? ನಿಂಗೆ ಗೊತ್ತಾಗಿರ್ತೈತಿ ಈಗ ಇಷ್ಟೊತ್ತಿಗೆ ಅಲ್ಲಿ ನಾ ಯಾವ ವಿಚಾರ ಮಾತಾಡಕತ್ತೀನಿ ಅಂತೇಳಿ. ಈಕಿ ಬೆಳಗ್ಗೆ ಎದ್ದು ಅವ್ರ ಮನೆಗೆ ಹೋದ್ರ ಅಲ್ಲಿ ಜಗಳದಾಗ ಸೊಸಿ ನಮ್ಮ ಅತ್ತಿಗೆ ಮುಂದೆ ಅಂದ್ಲಂತ, ನೀವು ಹಿಂಗೆ ಅನ್ನಕತ್ತಿದ್ರಿಲ್ಲ, ನಿಮ್ಮ ಮಗಳು ನೀವು ಮಾತಾಡಕತ್ತಿದ್ರಿಲ್ಲ ಅಂತೇಳಿ.
ಓ, ಆ ವಿಚಾರ ಕಾಕ, ಕಾಕ, ನನ್ನ ಮುಂದೆ ಅಂದ್ಲವ್ವ, ನಾ ಇಲ್ಲ ಅಂತ ಹೇಳಂಗಿಲ್ಲ. ನಾನು ಬೈದೆ. ಏನು ಏನು ವಿಚಾರ? ಏನ್ ನಿಮ್ ತಾರ ತಿಗಡಿ? ನನಗೆ ಏನ್ ತಿಳಿಯವಲ್ತಂತ ನಾನು. ನೋಡ, ನೀವು ತಿಳಿಯಂಗ್ ಮಾತಾಡ್ರಿ ಒಟ್ಟು. ನನಗೂ ಏನು ಎತ್ತ ಅಂತಾರ ನಾನು ವಿಚಾರ ಮಾಡ್ತೇನೆ.
ಅಕ್ಕ, ಈಕಿ ನಮ್ಮ ಅತ್ತಿಗೆ ಮಾತಾಡಲ್ಲ. ಅಣ್ಣ ಒಂದೆರಡು ಸಲ ಮೊನ್ನೆ ಮನೆಗೆ ಬಂದ, ಒಂದ್ಸಲ ಚುಮರಿ ಮಾಡಿಕೊಟ್ಲು, ಒಂದ್ಸಲ ಚಾ ಮಾಡಿಕೊಟ್ಲು, ಒಂದ್ಸಲ ಹಂಗ ಮಾತಾಡ್ಕೊಂತ ಕುಂದ್ರಕೇನ ಬಂದಿದ್ದ. ಆ ಒಂದ್ ಎರಡು ಮೂರು ಸಲ ಬಂದಾನಲ್ಲ, ಆಮೇಲೆ ಅವ್ನು ಬ್ಯಾಸರ ಆಗೈತಿ ಬಂದಾನ ತಮ್ಮನ ಮನೆ ಅಂತೇಳಿ. ನಾನು ಅದೇನಪ್ಪ ಮನ್ಯಾಗ ನಾನೇನು ಇಲ್ದಂಗೆ ಏನಿಲ್ಲ, ಒಂದ್ಸಲ ಏನೋ ಬಂದಾಗ ಇದ್ದಿದ್ದಿಲ್ಲ ಅಂತ ನಾನು. ಅಲ್ಲ, ಆತ ಬಂದ್ರೆ ಬರ್ಲಿಲ್ಲ, ಅದ್ರಾಗ ಏನು ತೊಂದರೆ ಐತಿ? ನನ್ನ ಮನಸ್ಸಿಗೆ ಬರ್ಲಾರ್ದ ಭಾವನೆ ನಮ್ಮ ಅತ್ತಿಗೆ ಮನಸ್ಸಿಗೆ ಬಂದತಿ. ಕೆಲಸ ಸಲೀಸಾಗ್ಲಿ, ಇಬ್ರದು ಅಕ್ರಮ ಸಂಬಂಧ ನಡೀಲಿ ಅಂತೇಳಿ ಮನಿ ಬೇರೆ ಮಾಡ್ಕೊಂಡಳಂತೆ. ಇಬ್ರು ನನ್ನ ಹೆಂಡತಿದು ನಮ್ಮ ಅಣ್ಣಂದು ಏನೋ ನಡ್ದತ್ತಂತೆ, ಅದಕ್ಕೆ ಅನುಕೂಲ ಆಗ್ಲಂತೆ ಮನಿ ಬೇರೆ ಮಾಡ್ಕೊಂಡಾಳ. ಇವಂಗ ಹೆಂಡತಿ ಕಡೆ ಅದಕ್ಕೆ ಬಿಟ್ಬಿಟ್ಟು ಅಲ್ಲಿ ಹೋಗಿ ನಾ ಇಲ್ದತ್ತೆ ನಮ್ಮ ಅಣ್ಣ ಮನೆಗೆ ಹೋಗಾನಂತ. ಹೆಂಗ್ ನೋಡಕ ಮಾತಾಡು ಮಾತು ನೋಡಕ ಹೆಂಗೈತಿ ಇವ್ರದು.
ಅಯ್ಯೋ ದೇವ್ರೇ, ಥೂ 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 ಥೂ. ಒಬ್ರೇ ಏನಲ್ಲ, ತಾಯಿ ಮಗಳಿಬ್ರು ಮಾತಾಡ್ಯಾರ. ಯಾಕವ ಪವಿತ್ರ, ನೀನು ನಾನು ಒಂದೇ. ನಿನಗಿಂತ ಭಾಳ ಅಂದ್ರೆ ಇನ್ನೊಂದು 2-3 ವರ್ಷಕ್ಕೆ ದೊಡ್ಡಕ್ಕಿರ್ಬೇಕಷ್ಟೇ ನಾನು. ಈಗ ನಿಮ್ಮಪ್ಪ ನಮ್ಮಪ್ಪ ಬೇರೆ ಅಲ್ಲ, ನನ್ನ ತಂದೆ ಅಂತೇಳಿ ಅನ್ಕೊಂಡೇನಿ. ಏನ ನಿಂದ ಮುಂದೆ ಮಾತಾಡಕ್ ಹೋಗ್ಬೇಡ್ರಿ ಹಂಗೆಲ್ಲ. ಅಯ್ಯೋ ಚಿಗವ್ವ, ನೀ ನಮ್ಮ ತಾಯಿ ಇದ್ದಂಗವ, ನಾನು ನಿನ್ಗೇನು ಅಂದಿಲ್ಲ. ಅದು ಯಾಕೆ ನಮ್ಮ ಅತ್ತಿಗೆಮ್ಮ ಹಂಗಂದ್ಲ ಗೊತ್ತಿಲ್ಲ. ನಮ್ಮ ಅತ್ತಿಗೆಮ್ಮ ತಾಯಿ ಮಗಳು ಇಬ್ರು ಮಾತಾಡತ್ತಿದ್ರು ಅಂತೇಳಿ ಅದು ಏನು ಕೇಳಿಸ್ಕೊಂಡ್ಲ ಗೊತ್ತಿಲ್ಲ. ನಾನು ಮಾತ್ರ ನಮ್ಮವ್ವ ಹಿಂಗ ಇರ್ಬೇಕು ಅಂದ ತಕ್ಷಣ ಬೈದೇನಿ. ನೋಡು, ನೀ ಮಾತಾಡ್ತಿರೋದು ಸರಿ ಇಲ್ಲ, ಇಂಥವೆಲ್ಲ ಹೊಲಸು ಯೋಚನೆ ಮಾಡಬೇಡ, ಏನ ಹಂಗೆ ಯಾರಿಲ್ಲ ಏನಂತ ತಿಳ್ಕೊಂಬಿಟ್ಟಿ ನೀನು ಜಗತ್ತೇ, ಏನು ನೀನು ನೀನು ಇಷ್ಟು ಹೊಲಸು ರೀತಿ ಒಳಗೆ ನೋಡಬೇಡ, ಅವ್ರು ಹಂಗಿಲ್ಲ, ತಂದೆ ಮಗಳ ಸಮ ಅದಾರ. ಏನೇ ನೀನು ಹಿಂಗೆ ವಿಚಾರ ಮಾಡೋದು ಏನಾರ ಅವ್ರಿಗೆ ಗೊತ್ತಾದ್ರೆ ಅವ್ರ ಮನ್ಸಿಗೆ ನೋವು ಆಕತಿ. ನೀನು ಹಿಂಗೆ ವಿಚಾರ ಮಾಡಕ್ಕೆ ಹೋಗ್ಬೇಡ, ಇಲ್ಲದ ಸಲ್ಲದ ವಿಚಾರ ಮಾಡಿ ಮನ್ಸು ಹಾಳು ಮಾಡ್ಕೋಬೇಡ. ಎಲ್ಲ ಏನು ಹೇಳ್ಬೇಕಲ್ಲ ಹೇಳಿ 5 ನಿಮಿಷ ನಿಂದ್ರಾಕು ಮನ್ಸಾಗಿಲ್ಲ ಹಂಗಲ್ಲೇ. ನಾ ಇನ್ನು ನಿನ್ನ ಜೊತೆಗೆ ನಿಂತು ಮಾತಾಡಕ್ಕೆ ತಯಾರಿಲ್ಲ, ನನಗಿಂತ ಮಾತಾಡೋದು ಇಷ್ಟನ ಆಗೋಲ್ತು ಒಂದೇದಂತೆ ಬಂದ್ಬಿಟ್ಟೆ ನಾನು. ಬಂದು ಅತ್ತಿಯಾರ, ನಾನು ನಿನ್ನೆ ಬೇಜಾರು ಮಾಡ್ಕೊಂಡಿದ್ನಲ್ಲ ಯಾಕಂತ ಕೇಳಿದ್ರೆ, ಇವರು ಬಂದು ಜಗಳ ಮಾಡ್ಕೊಂಡ್ರ ಅಂತ ಕೇಳಿದ್ರಲ್ಲ, ನಾನು ನಿಮ್ ಅಲ್ಲಿ ಹೊರಗಿಂದ ಬರ್ತಾನೆ ಬೇಜಾರು ಮಾಡ್ಕೊಂಡ್ ಬರ್ಲಿಲ್ಲ ನಾನು, ನಮ್ಮ ಅವ್ವ ಕೂಡ ಜಗಳ ಮಾಡೇ ಬಂದಿದ್ದೆತ್ತಿ ನಾನು. ಹಾ ಹೌದು ಶಿವಲಿಂಗ, ಈಕಿ ಹೊರಗಿಂದ ಬರ್ತಾನೆ ಜಗಳ ಮಕ ಶಿಟ್ಕೊಂಡ ಬಂದ್ಲ. ನಾನೇನ್ ತಿಕ್ಕೊಂಬಿಟ್ಟೆ, ನೀ ಮನ್ಯಾಗ ಜ್ಯೋತಿ ಈಕಿ ಇಬ್ರು ಜಗಳ ಮಾಡ್ಯಾರ ಅಂತ ತಿಕ್ಕೊಂಡಿದ್ದೆ. ಇಲ್ಲ ಪಾಪ ಆಕೆ ಅಂದಾಳಂಗಾರ, ಆಕೆ ಅಂದ ಬಂದಿದ್ದ ಕರೆ ಐತಿ. ಇದೆಲ್ಲ ಓಟು ನಮ್ಮ ಅತ್ತಿದ ಇರ್ಬೇಕು.
ನಿನ್ನ ಮೇಲೆ ನಂಗೆ ನಂಬಿಕೆ ಇತ್ತು ಪವಿತ್ರ, ಅದಕ್ಕೆ ನಾನು ಒಂದ್ ಎಳಿ ನಿನ್ನ ಕೇಳೋಣಂತ ಬಂದೆ. ಅಕ್ಕ ನೀ ಬರ್ತೀವ ನನ್ನ ಜೊತೆಗೆ, ನಾ ಒಬ್ಬನ ಹೋಗಿ ಮಾತಾಡ್ಲಕ್ಕ?
ಅಪ್ಪ ದೇವ್ರೇ, ನಾ ಇದನ್ನ ಅತ್ತಿಗೆಮ್ಮಗೆ ಬೇಕಾದ್ರೆ ಹೇಳ್ತೇನಂತ. ಹೋಗ್ಲಿ ಬಿಡ್ಲಾ, ಜಗಳ ಮಾಡ್ಕೋಬೇಡ್ರಿ. ಏನ ಅದು ಹೆಂಗ್ ಬಿಡಕಾಕತಿ, ಅದು ಹೆಂಗ್ ಬಿಡಕಾಕತಿ? ನನಗೆ ಈ ಮಾತು ಅನ್ನೋದು ನಾನೇ ಒಂದು ವೇಳೆ ಏನಾರ ಅವ್ರಿಗೆ ಈ ಮಾತಂದಿದ್ರೆ ಅವ್ರು ಇಡೀ ಊರು ಕೇರಿ ಒಂದ್ ಮಾಡಿರ್ತಿದ್ರು. ಮತ್ ನಮ್ಮ ಫೋನ್ ಹಚ್ಚಿ ನಮ್ಮ ಅಪ್ಪ ನಮ್ಮವ್ರನ್ನ ಕರೆಸ್ತಿದ್ರು ಇಲ್ಲಿಗೆ, ನ್ಯಾಯ ಪಂಚಾಯತಿ ಮಾಡ್ಬರ್ರಿ ಅಂತೇಳಿ. ನಾನ್ ಯಾಕೆ ಸುಮ್ನಿರ್ಬೇಕು? ನಾ ಸುಮ್ನಿರೋ ಮಗಳೇ ಅಲ್ಲ, ನಾ ಸುಮ್ನಿರೋದಿಲ್ಲ, ಬೇಕಾದ್ದಾಗ್ಲಿ. ಹಾ, ನಾನ್ ಕೇಳಕ್ಕೆ.
ಅಕ್ಕ ಇವತ್ತು ಇಲ್ಲ ಅಂದಾಳ, ನಾಳೆ ಊರ್ ಮಂದಿ ಮುಂದೆ ಅಂತಾಳ. ಈಗ ಅಂದಿರ್ಬೋದು, ಹೇಳಕ್ಕೂ ಆಗಲ್ಲ. ಅದಕ್ಕೆ ನನ್ಗೆ ಅಕ್ಕ ನನ್ನ ನಾ ಕೇಳೋದಕ್ಕೆ ನಾ ವಿಚಾರ್ಸಕ್ಕೆ ಏನು ಇದು ಎರಡರ ಒಂದು ಕಡಮುಡಿ ಆಗೇ ಬಿಡ್ಲಿ, ನಾ ಹೋಗವ್ ಈಗ. ಹೆಂಗಕ್ಕ ನೀ ಬರ್ತೀಯೋ ಬಿಡ್ತೀಯೋ?
ಏನಪ್ಪ ಒಟ್ಟು ತಣ್ಣಗಿದ್ದ ಜೀವನ ತಣ್ಣಗೆ ಇಟ್ಕೊಳಂಗಿಲ್ಲ ನೋಡ್ ನಮ್ಮ ಮನ್ಯಾಗ. ತಗ ನಡಿಯಪ್ಪ, ಬರ್ತೇನೆ ನಡಿ. ಅದು ಏನು ಕೇಳ್ತಾನೆ ನಡಿ, ಇವ್ರು ರಾಡ್ಯಾರ ಏನು ಕೇಳ್ತಾನೆ ನಡಿ.
ಮನುಷ್ಯ ಅಂತಾರನಕ್ಕ ಇದಕ್ಕ ಯಾರಾರ ತೀರಾ ಒಂದು ತಾಯಿ ಮಗಳಿಗೆ ಒಂದು ಬೆಲೆ ಇಲ್ದಂಗ ಆಗಿ ಹೋತಲ್ಲಕ್ಕ ಇವ್ರ ಕೈಯಾಗ. ಮಾತಾಡೋ ಮಾತು ನೋಡಕ್ಕ ಇವ್ರು ಹೆಂಗ್ ಮಾತಾಡ್ತಾರ. ಹಂಗಾರೆ ಇನ್ನೇನು ನಮ್ಮ ಅಣ್ಣಂಗೆ ನಾ ಬರಬೇಡ ಅಂತ ಹೇಳೇನ? ಅಲ್ಲಿ ಮನ್ಯಾಗ ವರ್ ವರ್ ಒದ್ರುದಕ್ಕಿ ಜಗಳ ಆಗೋದಕ್ಕೆ ಸಮಾಧಾನ ಆಗ್ಲಾರ್ದ ನಮ್ಮ ಅತ್ತಿಗೆ ಮುಂದೆ ಕಾಟ ತಡಿಲಾರ್ದ ನಮ್ಮ ಅಣ್ಣ ನಮ್ಮ ಮನೆಗೆ ಬರ್ತಿದ್ದ. ಅವನ ಅಂದಾನ, ಏಪ್ಪ ಅಲ್ಲಿ ನೆಮ್ಮದಿ ಕುಂದ್ರಾಕ್ ಬಿಡಲ್ಲ, ನಿಂದ್ರಾಕ್ ಬಿಡಲ್ಲ ಬಿಡಪ್ಪ, ಅದಕ್ಕೆ ಬರ್ತೇನೆ ಇಲ್ಲಿಗೆ ಅಂತ ಅವನ ಬಾಯಿ ಬಿಟ್ಟು ಹೇಳ್ಯಾನ. ಹಂಗಂದ್ಮೇಲೆ ಒಂಚೂರು ಅವ್ನು ಬಂದು ಕುಂದ್ರಬೇಡ ಅಂತ ಅನ್ಬೇಕು ಅನ್ಬೇಕ ನಾನು. ಹಾಂ, ಹೆಂಗೆ ಮಾತಾಡ್ತಾರಕ್ಕ ಇವ್ರು?
Shantakka, ನೀ ನಂಬಲ್ಲ, ಈ ವಿಚಾರ ಮೊನ್ನೆ ಕಿವಿಗೆ ಬಿದ್ದಿತ್ತು ನನಗೆ. ಹಾಂ, ಪ್ರೇಮವ್ವ ನಿಮ್ಮ ಮನೆಗೆ ಹಾಲು ತಗೊಳಕ್ ಬಂದಾಗ ನಿಮ್ಮ ಅತ್ತಿಗೆಮ್ಮ ಅಂದ್ರಂತೆ. ಅಂದ್ರಂತಂದ್ರೆ ಏನಂದಾರಂದ್ರೆ, ಅಯ್ಯೋ ಏನವ ಒಟ್ಟು ಗೊತ್ತಿಲ್ಲ, ಸಲೀ ಸಕ್ಕತಿ ಅಂತೇಳಿ ಯಾರ್ಯಾರು ಏನೇನು ಮಾಡ್ಕೋತಾರ ಗೊತ್ತಿಲ್ಲ. ಮೊದ್ಲ ನನ್ನ ಗಂಡಗೂ ಹೆಣ್ಮಕ್ಳದೊಂದಿಟ್ಟು ಇದು ಐತೆ, ನನಗೂ ವಯಸ್ಸಾಗತ್ತಲ್ಲ, ಅದಕ್ಕೆ ನೋಡ್ತಿರ್ತಾನ ಅವನು. ಹಾಲು ಕಿಸ್ತ್ರ ಯಾರಾದ್ರೂ ಹಿಂದೆ ಬರ್ತಾರ, ನಮ್ಗೆ ಆ ಚಂಬಕ್ ಚಲ್ಲು ಥರ ಚಮಕ್ಕೆಲ್ಲ ಮಾಡಕ್ಕೆ ಬರೋದಿಲ್ಲವ, ಬರೋರ ದೌಡ್ ಬ್ಯಾರೆ ಮಾಡ್ಕೊಂಡು ಹೋಗೋದು ಅಂತೇನ ಅಂದ್ರಂತೆ. ಅದು ಪಕ್ಕ ಗೊತ್ತಾಕತಿ. ಅವಾಗ ಪ್ರೇಮವ್ವ ಹಂಗೆ ಮಾತಾಡ್ಕೊಂತ ನನ್ನ ಮುಂದೆ ಅಂದ್ಲು, ಹಿಂಗಂತ ನೋಡ ಗಿರ್ಜಕ್ಕ, ತೀರ ಏನು ಅವರು ವಾರ್ಗಿತ್ತಿ ಮ್ಯಾಗ ಅನ್ಮಾನ್ ಪಡಾತಾಳ, ಒಟ್ಟು ಹಿಂಗೆ ಹಿಂಗೆ ಅನ್ನತ್ತಿದ್ಲವ, ಏನೇನೈತೆ ಗೊತ್ತಿಲ್ಲ ಅಂದ್ಲು. ನಾನು ಸುಮ್ಮನೆ ಹೋಲತ್ತ, ಗೊತ್ತಿಲ್ಲದೆ ಯಾಕೆ ಮಾತಾಡ್ತಿ, ಯಾರ ಮುಂದೆ ಅನ್ನಕ್ಕೆ ಹೋಗ್ಬೇಡ ಅಂದೆ. ಇವತ್ತು ನಾ ಬಂದಿದ್ದ ಉದ್ದೇಶನೂ ಇದನ್ನ ನಿನ್ನ ಮುಂದೆ ಹೇಳೋಣ ಅಂತೇಳಿ ಬಂದಿದ್ದು, ಅಷ್ಟ್ರಾಗ ಇಷ್ಟು ರಾಡಾಗೈತೆ ನೋಡು.
ನೋಡ್ದೇನೆ ನೋಡ್ದೇನೆ ಅಕ್ಕ, ಅಂದ್ರಂಗಾರ ಇದು ಊರಾಗಾಲೆ ಪ್ರಚಾರ ಆಗೈತಿದು, ಎಲ್ಲ ಪೂರ ಪ್ರಚಾರ ಆಗೈತಿದು. ಆ ಪ್ರೇಮವ್ರ ಬಾಯಿ ಸುಮ್ಮನೆ ಇರ್ತತೆ? ಅಬ್ಬಾ ದೇವ್ರೇ, ಇಲ್ಲ ಇದಿಷ್ಟಕ ಬಿಟ್ರೆ ಹೊಂದಂಗಲ್ಲ.
ಶಿವಲಿಂಗ ಬಂತಡಿಯ.
ಆ ನಿಮ್ಮ ಅತ್ತಿಗೆನ ಕಾಲು ಹಿಡಿದು ನೆಲಕ್ಕೆ ಬಿಡಿಬೇಕು ನೋಡ. ಆ ಹೆಣ್ಮಗಳ ಸುದ್ದೋದ್ರ ಮನಿ ಎಲ್ಲ ತಣ್ಣಗಿರ್ತತ.
ಇರ್ತಾರೊಬ್ರು ಮನ್ಯಾಗ, ಒಂದು ಮನಿ ಅಂತ ಒಂದು ಕುಟುಂಬ ಅಂತಿದ್ಮೇಲೆ ಎಲ್ಲರೂ ಚಲೋ ಇರ್ಬೇಕು, ತಮ್ಮ ತಮ್ಮ ಕೆಲಸದಾಗ ಇರ್ತಾರ, ತಮ್ಮ ತಮ್ಮ ಜೀವನ ಏನೈತೆ ಅಷ್ಟು ನೋಡ್ಕೊಂಡಿರೋರೇ ಇರಲ್ಲ. ಒಬ್ರರ ಇಬ್ರರ ಇದ್ದೇ ಇರ್ತಾರೆ ಕೆಟ್ಟ ಹುಳ. ಯಾರ ಚಂದ ಮಗ ಸೊಸಿ ಚಂದಿದ್ರ ನೋಡ್ಕೊಂಡು ಸಹಿಸ್ಕೊಳಕ್ ಆಗ್ಲಾರ್ದಂತ ಒಂದು ಅತ್ತಿರ್ತಾಳ, ಇಲ್ಲ ತವ್ರ ಮನಿ ತಣ್ಣಗೆ ನೆಮ್ಮದಿಯಾಗಿತ್ತಂದ್ರೆ ಸಹಿಸ್ಕೊಳಕ್ ಆಗ್ಲಾರ್ದಂತ ಒಂದು ನಾದ್ನಿ ಇರ್ತಾಳ. ಇರ್ತಾರಪ್ಪ, ಯಾಕಿರಂಗಿಲ್ಲ. ಹೊಟ್ಟೆ ಸಂಕಟ ಬಿದ್ದು ಉಳ್ಳಾಡ್ತಾವ ಒಂದ್ ಅಳತಿ. ಈಗ ನಾದ್ನಿ ಆ ತಾಯಿ ಒಂದೇ ಥರ ಕೂಡ್ಬಿಟ್ರಂದ್ರೆ ಇವ್ರು ಅಲ್ಲಿಂದ ಇಲ್ಲೇ, ಇಲ್ಲಿಂದ ಮನ್ಯಾಗ ಹತ್ತಿ ಬಿಡ್ತೈತಿ ಬೆಂಕಿ. ಒಟ್ಟು ಇರ್ತಾವಂತ ಎರಡು ಕೆಟ್ಟ ಹುಳ ಎಲ್ಲ ಮನ್ಯಾಗೂ ಇರ್ತಾವ. ಅದಾವ ನಾವು ಮತ್ತೆ ಬೇಡ, ಅದ ಎಲ್ಲ ಕಡೆನೂ ಇರ್ತಾವ. ಎರಡೇ ಎರಡು ಇರ್ತಾವಲ್ಲ, ಒಂದ್ ಇರ್ತೈತಿ ಕೆಟ್ಟ ಹುಳ. ಹಂಗಂತೇಳಿ ಎಲ್ಲರೂ ಅನ್ನಂಗಿಲ್ಲ. ತವ್ರ ಮನೆ ಖುಷಿ ನೋಡಿ, ಇಲ್ಲ ತಮ್ಮ ಪಾಡಿ ತಾವು ಬಂದು ಹೋಗೋ ಹಬ್ಬಕ್ಕೆ ಅಂತ ನಾದ್ನ್ಯಾರು ಚಂದ ಇರೋರು ಅದಾರ, ಮಗ ಸೊಸಿ ಚಂದ ಇರ್ಲಿ ಅಂತ ಖುಷಿ ಪಡೋ ಅತ್ತಿಗಳು ಅದಾರ. ಏನು ನನ್ನ ಪಾಡಿಗೆ ನನ್ನ ಸಾಯ ವಯಸ್ಸಾಗೈತಿ, ಯಾಕೆ ಬೇಕು ನನ್ಗೆ ಅವ್ರು ಚಂದ ಇರುವಲ್ರಕ್ ಅಂತೇಳಿ ತಮ್ಮ ಪಾಡಿ ತಾವಿರೋ ಅತ್ತಿಗಳು ಅದಾರ. ಇಲ್ಲಿರ್ತಾರ ನೋಡಿ ಇನ್ನೊಬ್ರು ಕಿಡ್ಡಿ ಹಚ್ಚಾರ. ಈ ಸಾಯಿ ವಯಸ್ಸಾದ್ರೆ ಅವ್ರು ಸತ್ರು ಸಾಯಕ್ ಕುಣಿ ಹೊಂಟ್ರು ಬುದ್ಧಿ ಬರೋದಿಲ್ಲ, ಅಂಥವು ಕೆಟ್ಟ ಹುಳ ಇರ್ತಾವ ಮನ್ಯಾಗ.